ಆ ಸಂವಿಧಾನದ ಬಗ್ಗೆ ನಮಗೆ ವಿಶ್ವಾಸದ. ನಾವೆಂದೂ ಸಂವಿಧಾನದ ಪ್ರಾವಿಷನ್ಗಳನ್ನು ನಾವೆಂದೂ ಸಹಿತ ಅದನ್ನು ಅಪಹಾಸ್ಯ ಮತ್ತು ಉಡಾಫೆ ಕಾಂಗ್ರೆಸ್ನವ್ರಂಗೆ ಮಾಡಿಲ್ಲ. ನಮಗೆ ವಿಶ್ವಾಸ ಅದ. ಅದಕ್ಕೆ ತಕ್ಕಂತೆ ಸಂಘ, ಕೋರ್ಟು, ಕಚೇರಿ ಇತ್ಯಾದಿ ಎಲ್ಲ ಅವರಿಗೆ ಆಪ್ಷನ್ಗಳಿದ್ದಾವೆ, ಅದು ಅವ್ರು ಮಾಡ್ತಾರೆ. ಹಿಂಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಅದ್ರ ಬಗ್ಗೆ ನನಗೆ ಹೆಚ್ಚು ಮಾತನಾಡ್ಲಿಕ್ಕೆ ಇಷ್ಟ ಇಲ್ಲ. ನಾನು ಇಷ್ಟ ಹೇಳೋದು, ನಿಮ್ಮ ತಂದೆಯವ್ರನ್ನ ನೋಡಿ ಒಂದು ಸ್ವಲ್ಪ ಕಲೀರಿ ಅಷ್ಟೇ ನಾನು ಹೇಳೋದು.
ಸರ್, ಈಗ
ಸರ್, ಯತ್ನಾಳ್ ಪತ್ರ ಬರೆದಿದ್ದಾರೆ, ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡಬಾರ್ದು ಅಂತ ಹೇಳಿ ಸಿಎಂ ಪತ್ರ ಬರೆದಿದ್ದಾರೆ.
ಯಾರು ಬಂದಾರ
ನಾಳೆ
ಯತ್ನಾಳ್.
ನೋಡ್ರಿ, ಇದೆಲ್ಲ ನಾ ಹೇಳಿದ್ನಲ್ಲ, ನನ್ನ ಸ್ಪಷ್ಟ ಅಭಿಪ್ರಾಯ ಅದ. ಇದು ಡೈವರ್ಷನ್ಸ್, ನಾವೇನು ಜಾಸ್ತಿ ಮಾತಾಡ್ತೀವಿ ಅದರಿಂದ ಅವರ ಫೇಲ್ಯೂರ್ಗಳು ಚರ್ಚೆ ಆಗುದಿಲ್ಲ.
ಅಲ್ಲ ಸರ್,
ಅದಕ್ಕೆ
ಅಲ್ಲ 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 ಸರ್, ಅಲ್ಲ ಅಲ್ಲ ಸರ್,
ನಮಾಜ್ ವಿಚಾರದಲ್ಲಿ
ನಾನು ಅದ್ರ ಬಗ್ಗೆ ಇವತ್ತೇನು ಮಾತಾಡೋದಿಲ್ಲ.
ಅಲ್ಲ ಅಲ್ಲ
I want only that this failure should be highlighted.
Sir, ಈಗ ಬಿಹಾರ ಚುನಾವಣೆ, ತಾವು ಸಹ ಅಲ್ಲಿ ಬಿಹಾರದಲ್ಲ ಒಂದು ಇದು ಮಾಡ್ತಾರೆ, ಯಾವ ರೀತಿ ಅಲ್ಲಿ ಸ್ಟ್ರಾಟಜಿ ನಡೀತದೆ?
ಬಿಹಾರದಲ್ಲಿ ನಿತೀಶ್ ಕುಮಾರ್ ನೇತೃತ್ವದಲ್ಲಿ NDA ಐತಿಹಾಸಿಕ ವಿಜಯವನ್ನು, ಹಿಂದೆಂದೂ ಗಳಿಸಲಾರದಂತಹ ವಿಜಯವನ್ನು ಗಳಿಸಲಿದೆ. ನಮ್ಮ ಸೀಟ್ ಹಂಚಿಕೆ ಇರ್ಬೋದು, ಟಿಕೆಟ್ ಹಂಚಿಕೆ ಇರ್ಬೋದು, ಬಹಳ ಚೆನ್ನಾಗಿ ಯಶಸ್ವಿಯಾಗಿ ನಾವು ಮುಕ್ತಾಯ ಮಾಡಿದ್ವಿ. ಇವತ್ತಿನ ತನಕ ಇಂಡಿ ಘಟಬಂದಾಗ ಆಗಿಲ್ಲ. ಆ ಮುಕೇಶ್ ಸೈನಿ ಅಂತ ತಿಳ್ಕೊಂಡು ಒಂದು ಪಾರ್ಟಿ ಇತ್ತು, ಅದ ಪಾರ್ಟಿ ಹೆಸರು ನಾನು ಮರೆತು ಮೊನ್ನೆ ಆದಾಗ VIP party.
VIP.
ಪಾಪ ಅವ್ರನ್ನ ಕರ್ಕೊಂಡು ಹೋದ್ರ, ಯಾರು ಮಾತಾಡ್ಸೇ ಇಲ್ಲ. ಅಂದ್ರೆ ಕಾಂಗ್ರೆಸ್ಸು ಮತ್ತು ಈ ಲಾಲು ಪ್ರಸಾದ್ ಯಾದವ್ ಅವ್ರ ಪಾರ್ಟಿದ ಯಾವ್ದು ಈ ವಂಶ ಪಾರಂಪರ್ಯದ ಪಾರ್ಟಿ ಇದಾವಲ್ಲ, ಅವ್ರಿಗೆ ಅಹಂಕಾರ ಭಾಳ ಯಾವಾಗಲೂ. ಹಿಂಗಾಗಿ ಕಾಂಗ್ರೆಸ್ಸು RJD ಮಧ್ಯನ ಆಗಿಲ್ಲ ಇನ್ನು. ಅವ್ರ ಫ್ರೆಂಡ್ಲಿ ಫೈಟ್ ಏನದು? ಫ್ರೆಂಡ್ಲಿ ಫೈಟ್ ಅಂದ್ರೆ
ಕೆಲವೊಂದು ಕ್ಷೇತ್ರಗಳಲ್ಲಿ ಟಿಕೆಟ್ ಘೋಷಣೆ ಮಾಡಿದ್ರು ಕಾಂಗ್ರೆಸ್.
ಮಾಡಿದಾರ್ರಿ, ನಾ ಅದ ಹೇಳೋದು. ಫ್ರೆಂಡ್ಲಿ ಫೈಟ್ ಅಂದ್ರೆ ಏನು? ಅಂದ್ರೆ ಅವ ನಿಂತ ಮೇಲೆ ಯಾರ ಒಬ್ಬ ಕ್ಯಾಂಡಿಡೇಟ್ ಅಡ್ಜಸ್ಟ್ಮೆಂಟ್ ಹೋಗ್ತಾರ. ಅದ ಇದು ಬೇಸಿಕಲಿ ಇದ್ರೊಳಗೆ ಏನು ಅರ್ಥ ಇಲ್ಲಿದೆ ಅಂದ್ರೆ ಅವ ನಿಂತವನು ಹಾಳಾಗಿ ಹೋಗ್ತಾನೆ. ಎರಡು ಎರಡು ಕ್ಯಾಂಡಿಡೇಟ್ ಅವ. ಯಾಕಂದ್ರ ಫ್ರೆಂಡ್ಲಿ ಫೈಟ್ ಅಂತ ಅರ್ಥ ಏನಂತ ಕಾಂಗ್ರೆಸ್ ಪಾರ್ಟಿಗೆ ರಾಹುಲ್ ಗಾಂಧಿ ಹೇಳಿ, ಮತ್ತು ಅವ್ರಿಗೆ ಗಂಭೀರತೆ ಇಲ್ಲ ಅಂತ ಅನ್ಲಿಕ್ಕೆ ಒಂದು ಉದಾಹರಣೆ, ಇಲ್ಲೇ ಟಿಕೆಟ್ ಹಂಚೋದು, ಸೀಟ್ ಶೇರಿಂಗು ಫೈನಲೈಸ್ ಆಗಿಲ್ಲ. ಕೊಲಂಬೋದಾಗ ಹೋಗಿ ಭಾಷಣ ಮಾಡ್ತಾರೆ ಪುಣ್ಯಾತ್ಮ. ಅಂದ್ರೆ ಗಂಭೀರತೆ ಇಲ್ಲ. ಆ ಗಂಭೀರತೆ, ಲ್ಯಾಕ್ ಆಫ್ ಸೀರಿಯಸ್ನೆಸ್ ಪರಿಣಾಮ ಇವತ್ತು ಅಲ್ಲೇ ನಮಗಿನ್ನೂ ಹೆಚ್ಚು ಅಡ್ವಾಂಟೇಜ್ ಆಗಿದೆ. ನಿಮಗೆ ಒಂದೋ ಉದಾಹರಣೆ ಹೇಳ್ಬೇಕಂದ್ರೆ, ಇಷ್ಟು ಚೆನ್ನಾಗಿದಾವ ರಸ್ತೆ, ಈಗ ನೀವು ಅಲ್ಲಿ ಹೋಗಿ ನೋಡ್ಕೊಂಬರ್ರಿ.
ಸರ್.
ನೀವು ಹೋಗ್ತೀರಂದ್ರೆ ಬೇಕಾದ್ರೆ ನಾನು ನಿಮ್ಮನ್ನು ಒಂದು ಟೀಮ್ ಮಾಡಿ ಕಳಿಸ್ಕೊಡ್ತೇನೆ.
ಹುಬ್ಬಳ್ಳಿ.
ನೋಡಿ ಸಾಕಾಯ್ತು.
300 ಹುಬ್ಬಳ್ಳಿ ಧಾರವಾಡದಲ್ಲಿ ರಾಜ್ಯ ಸರ್ಕಾರ ಮಳೆ ಬಂದ ನಂತರ ನಿಮ್ಮೆಲ್ಲರಿಗೂ ಗೊತ್ತದ, ನೀವು ಹಿಂದಿನ ಅಧ್ಯಯನವನ್ನು ಮಾಡ್ರಿ.
ಗೌಡ ನಗರ, ಗೌಡತ್ ನಗರ, ಗೌಡ.
ಹಾ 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 ಅದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ. ಯಾವಾಗಲೂ ವಿಶೇಷವಾಗಿ ಜಾಸ್ತಿ ಮಳೆ ಆದಾಗ ರಾಜ್ಯ ಸರ್ಕಾರ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡ್ತದೆ. ಇಲ್ಲಿವರೆಗೆ ಬಿಡುಗಡೆ ಮಾಡಿಲ್ಲ. ಅವ್ರು ನಿನ್ನೆ ಇವ್ರು ಬಂದಿದ್ರು, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಮಹಾನಗರ ಪಾಲಿಕೆಯವರು, ಅವ್ರಿಗೆ ದುಡ್ಡು ಕೊಡ್ತಾ ಇಲ್ಲ. ನಾನು ಕಮಿಷನರ್ ಕೇಳಿದೆ, ಕಮಿಷನರ್ ನಮ್ಮ ಹತ್ರ ದುಡ್ಡ ಇಲ್ಲ ಅಂತಾರೆ. ಯಾಕಂದ್ರೆ ಇಲ್ರಿ ದುಡ್ಡಿಲ್ಲ. ಆಮೇಲಿಂದ ನಾನು, ಯಾಕಂದ್ರೆ ಕಮಿಷನರ್ ಬರೇ ದುಡ್ಡಿಲ್ಲ ನಮ್ಮ ಹತ್ರ ಕೊಡ್ಲಿಕ್ಕೆ, ನಾವು ಪಾಳಿ ಪ್ರಕಾರ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅವರು ಸರ್ಕಾರದ ಅಧಿಕಾರಿ ಆಗ್ತಾರೆ, ಅವ್ರು ಏನು ಹೇಳಲಿಲ್ಲ. ಆಮೇಲೆ ನಾನು ನನ್ನದೇ ಸೋರ್ಸ್ನಿಂದ, ಇಂಟರ್ನಲ್ ಸೋರ್ಸ್ನಿಂದ ತೆಗೆದ್ರೆ ನಮ್ಮ ಸ್ಯಾಲ್ರಿ ಕಂಪೋನೆಂಟು ಈ ಇದಾದ್ಮೇಲೆ ಏನು ಅಕ್ಟ್ರಾಯ್ ರದ್ದತಿ ಆದ್ಮೇಲೆ ಯಾವಾಗಲೂ ರಾಜ್ಯ ಸರ್ಕಾರ ಕೊಟ್ಕೋತ ಬಂದದ್ದು. ಈಗ ಬಂದ್ ಮಾಡಿಬಿಟ್ರು, ಕೊಡ್ತಾನೆ ಇಲ್ಲ. ದುಡ್ಡು ಕೊಡ್ಬೇಕು ನಮ್ಗದು, ಕಾನೂನು ಪ್ರಕಾರ ಕೊಡ್ಬೇಕು. ಆ 300 ಚಿಲ್ಲರ್ ಕೋಟಿ ನಮ್ಗೆ ಕೊಡ್ತಾ ಇಲ್ಲ. ಕೇಳಿದ್ರೆ ಅವರು ಇಲ್ಲಿದೇನು ಮಾತಾಡೋದೇ ಇಲ್ಲ. ನಮ್ಮ ಇಲ್ಲೊಬ್ರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾರೆ, ಅವ ಏಕ್ದಮ್ ಆ ಟ್ರಂಪ್ನ ಬಗ್ಗೆ ಮಾತಾಡ್ತಾರ, ಮೋದಿ ಬಗ್ಗೆ ಮಾತಾಡ್ತಾರ, ಅದೇ ಅಸಂಬದ್ಧ ಮಾತಾಡ್ತಾರೆ. GST ಮೊದಲು ಇವರ ಜಾಸ್ತಿ ಮಾಡಿದಾರೆ ಅಂತ ಹೇಳ್ತಾರೆ. ಅಂದ್ರೆ congress party ಒಳಗೆ ರಾಹುಲ್ ಗಾಂಧಿಯ ನೆರಳು ಎಲ್ಲಾರ ಮೇಲೆ ಬೀಳಿ ಹೆಂಗ್ ಬಿದ್ದದಂತ ಅನ್ಲಿಕ್ಕೆ ಇದೊಂದು ಬೆಸ್ಟ್ ಉದಾಹರಣೆ ಇದು. ರಾಹುಲ್ ಗಾಂಧಿ ಅಂದ್ರೆ ಸಹವಾಸ ದೋಷದಿಂದ ಒಂದ್ ನಮೂನಿ ಇದಾಗ್ಬಿಡ್ತಾರ. ಆ ಸಹವಾಸ ದೋಷದಿಂದ ಹೆಂಗ ಆಗ್ತಾರಂತಂದ್ರ, ಈ ಶಾಣೆ ಹುಡುಗರು ಜೋಡಿ ದೋಸ್ತಿ ಮಾಡಿದ್ರ ಜಾಣ ಹುಡುಗರು, ಯಾಕಂದ್ರೆ ನೀವು ಇಡೀ ರಾಜ್ಯಾದ್ಯಂತ ಇದು ಮಾಡ್ತೀರಿ, ಎರಡು ಭಾಷೆ, ನಮ್ಮ ಭಾಷೆ ಉತ್ತರ ಕರ್ನಾಟಕದ ಭಾಷೆದಾಗ ಹೇಳ್ತೀನಿ, ಶಾಣೆ ಹುಡುಗರು ಅಥವಾ ಜಾಣ ಹುಡುಗರು, ಇಂಟೆಲಿಜೆಂಟ್ ಸ್ಟೂಡೆಂಟ್ ಜೊತೆಗೆ ದೋಸ್ತಿ ಮಾಡಿದ್ರೆ ಹುಡುಗನು ಸ್ವಲ್ಪ ಇದಾಗ್ತಾನೆ, ಏನು ಅವನು ಶಾಣೆ ಆಗ್ಬೋದು. ಆದ್ರೆ ಇವ್ರದ್ದು ಹೆಂಗದ ಅಂತಂದ್ರೆ ಫ್ಲೋ ಉಲ್ಟಾ ಇವ್ರದ್ದು. ಒಂದ್ ಕತಿ ಹೇಳ್ತೇನೆ ನೋಡ್ರಿ, ನೀವು ಇದನ್ನ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡ್ರಿ. ಒಬ್ಬ ಒಂದ್ ಎಮ್ಮಿ ತಗೊಂಡು ಡಾಕ್ಟರ್ ಕಡೆ ಹೋದ, ಏನಾಯ್ತು, ನಮ್ಮ ಎಮ್ಮಿ ಸಗಣಿ ಹಾಕ್ವಲ್ತಂದಂತ. ಅದಕ್ಕೆ ಡಾಕ್ಟರ್ ಹೇಳಿದ್ನಂತೆ, ಇವು ಒಂದೆರಡು ಟ್ಯಾಬ್ಲೆಟ್ ಕೊಡ್ತೀನಿ, ಗುಳಿಗೆ ಮಾತ್ರೆ, ಅದನ್ನ ಅದಕ್ಕೆ ತಿನ್ನಿಸ್ಬಿಡೋದು. ಹೆಂಗ್ ತಿನ್ನಿಸ್ಬೇಕ? ಒಂದ್ ಕೆಲಸ ಮಾಡು, ಒಂದ್ ಕೊಳವಿ ತಗೋ ಉದ್ದಂದು, ಮನ್ಯಾಗ ಕೊಳವಿ ಐತಿಲ್ಲ ಅಂದ್ ಐತಿ, ಅದ್ರ ಆ ತುದಿ ಗಿಡ, ಆಮೇಲಿಂದ ಅದ್ರ ಎಮ್ಮಿ ಕೊಳವ್ಯಾಗ ಕೊಳವಿ ಒಯ್ದು ಎಮ್ಮಿ ಬಾಯಾಗ ಗಿಡ, ಅದನ್ನ ಉಫ್ ಅಂತ ಊದಿ ಬಿಡು, ಅದು ಎಮ್ಮಿ ಬಾಯಾಗ ಹೋಗ್ಕತ್ತೆ, ಅದು ಒಳಗೆ ಹೋಗ್ಬಿಡ್ತತೆ ಅಂದ್. 2 ತಾಸು ಬಿಟ್ಟು ಬಂದಂತ, ಆ ಗುಳಿಗೆ ಮನುಷ್ಯರ್ ತಿಂದ್ರೆ ಏನಾಕತ್ತೆ ಅಂದ್. ಯಾಕ್ರೇನು ನಾವು ಊದಕ್ಕಿಂತ ಮೊದಲು ಎಮ್ಮಿನ ಊದ್ತದ ಅಂತ ಹೇಳಿದ್ ನಾನು, ನನ್ನ ಬಾಯಾಗ ಹೋಗೈತೆ ಅಂತ. ಹಂಗ ಇವ್ರ ಪರಿಸ್ಥಿತಿ ಅಲ್ರಿ. GSTಕ್ಕಿಂತ ಮೊದಲ 17 cess ಇದ್ದು 12 ಟ್ಯಾಕ್ಸ್ ಇದ್ದು ಇಡೀ ದೇಶದಾಗ. ಅದಾದ ನಂತರ ನಾವು GST ತರ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ನಿಜ ರೆಸಿಸ್ಟೆನ್ಸ್ ಇತ್ತು. ಆ ರೆಸಿಸ್ಟೆನ್ಸ್ದಾಗ ನಾವು ಕಾನೂನ್ದಾಗ ಗ್ಯಾರಂಟಿ ಕೊಟ್ವಿ, ನಿಮ್ಗೆ ಏನು ನುಕ್ಸಾನ್ ಆಗ್ತದೆ ಇಷ್ಟು ವರ್ಷ ನಾವು ಅದನ್ನ ಏನು ಮಾಡಿಕೊಡ್ತೀವಿ, ಭರ್ಪಾಯಿ ಮಾಡಿಕೊಡ್ತೀವಿ, ರಿಇಂಬರ್ಸ್ಮೆಂಟ್ ಮಾಡಿಕೊಡ್ತೀವಿ ಅಂತ. ಅಲ್ಲಿ ತನಕ ಇವ್ರೇನು ಹಿಂದೆ GST ತಂದ್ರಲ್ಲ, ಅದ್ರೊಳಗೆ ಯಾವುದೂ ಇರಲಿಲ್ಲ. ಇವರೊಂದು ಹಿಂದ ವ್ಯಾಟ್ ತಂದಾಗ CST compensation ಕೊಡ್ತೀವಿ ಅಂತ ಹೇಳಿದ್ರು ಸೆಂಟ್ರಲ್. ಇವ್ ಕೊಡ್ಲೇ ಇಲ್ಲ ಇವ್ರು, ಕಾಂಗ್ರೆಸ್ ಸರ್ಕಾರದವ್ರು ಕೊಡ್ಲೇ ಇಲ್ಲ. ಅದಕ್ಕೆ ಅವ್ರೇನ್ ಮಾಡಿದ್ರು, ನಿಮ್ಮ ಮುಸಾಬಿರಿನ ಮಾಡ ನಮಗೆ ನಿಮಗೆ ಅಂತಿದ್ರ. ನಾವೆಲ್ಲ ಬರೇ ಮೋದಿ ಅಲ್ಲ ಅಂದ್ರೆ ಆ ಸಾಹೇಬ್ ಮೋದಿ ಸಾಹೇಬರು ಇದು ಇದ್ರ, CM ಇದ್ರ, ಬರೇ ಮೋದಿ ಸಾಹೇಬ್ರಲ್ಲ. ಆವಾಗಿದ್ದಂಥ ಇಂಡಿ ಘಟಬಂಧನದ ರಾಜ್ಯ ಸರ್ಕಾರಗಳು ವಿರೋಧ ಮಾಡ್ಯಾರ. ನಾವು ಬಂದ್ಮೇಲೆ ಈ ಎಲ್ಲ ವಿರೋಧಗಳ ಮಧ್ಯೆ ನಾವು ಶುರು ಮಾಡಿದ್ವಿ. ಹಿಂಗಾಗಿ ನಮಗೆ ನಾಲ್ಕು ಸ್ಲ್ಯಾಬ್ ಇಡಬೇಕಾಯ್ತು. ಈ ಅನುಭವದ ಆಧಾರದ ಮೇಲೆ ಟ್ಯಾಕ್ಸ್ ಬೇಸ್ ಚೆನ್ನಾಗಾಗ್ಯದ. ಹೀಗಾಗಿ ನಾವು ಮೊದಲ ಒಂದು ಕಾಫಿ ಕುಡಿದ್ರೆ 100 ರೂಪಾಯಿದೊಂದು ಕಾಫಿ ಕುಡಿದ್ರೆ 30 ರೂಪಾಯಿ ಕೊಡ್ಬೇಕು. ಅದು ನಮ್ಮ ಕಾಲದಾಗ ಬಂದು 2017ರ ನಮ್ಮ ಮೋದಿ 1ದಾಗ ನಾವು ಅದನ್ನು 12% ಮಾಡಿದ್ವಿ. ಓವರ್ ಆಲ್ ನಾನು ಎವರೇಜ್ ಹೇಳ್ತಾ ಇದ್ದೀನಿ, ಎಲ್ಲದ್ರಾಗ 12% ಅಲ್ಲ, ಕೆಲವಾಗ 5% ಇತ್ತು. ಈಗ ಅದನ್ನು ಐದರ್ 0 or 5% ಮಾಡಿದ್ದೀನಿ. ನಿಮ್ಮ ಕಾಲದಾಗ 30 ರೂಪಾಯಿ ಕೊಡ್ತಿದ್ರು ಅದು ಚಲೋನೋ, ನಮ್ಮ ಕಾಲದಾಗ 12 ರೂಪಾಯಿ ಕೊಡ್ತಿದ್ವಿ ಅದು ಚಲೋನೋ, ಈಗ 0 ಕೊಡ್ತೀವಿ ಅದು ಚಲೋನೋ, ಇದು ತಿಳಿದಿಲ್ಲ. ಹೇಳಿದ್ನಲ್ಲ, ಎಮ್ಮಿ ಇದು ಉದ್ದಂಗಿದೆ, ಉಲ್ಟಾ ಉದ್ದಂಗಿದೆ. ಸಹವಾಸ ದೋಷದಿಂದ ಎಲ್ಲ ಹಂಗೆ ಮಾತಾಡ್ತಾರೆ. ಮತ್ತೆ ಇಲ್ಲಿದೇನು ಮಾತಾಡೋದಿಲ್ಲ ಅಲ್ರಿ, ಇಲ್ಲಿ ರೋಡ್ ಇಲ್ಲ, ಮೋದಿಗೆ ಹೋಗಿ ಕೇಳ್ರಿ, ಹಿಂಗೆ ಮಾತಾಡಿದ್ ಏನು ಹೇಳ್ಬೇಕು ಅಂದ್ರೆ ಇವ್ರಿಗೆಲ್ಲ ಅಹಂಕಾರನೂ ಬಂದಿದೆ ಮತ್ತು ಅದರ ಜೊತೆಗೆ ತಮ್ಮ ನಾಯಕರಂತೆ ಅತ್ಯಂತ ಅಪ್ರಬುದ್ಧರಾಗಿ ವರ್ತಿಸುವಂತ ಒಂದು ಸ್ವಭಾವನೂ ಬಂದಿದೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.